ದರ್ಶನ್ ಹಾಗೂ ಥೈ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಅವರು ಥೈಲ್ಯಾಂಡಿಂದ ಬರುತ್ತಿದ್ದಂಗೆ ದೊಡ್ಡ ಆಘಾತವೊಂದು ಎದುರಾಗಿದೆ. ಅದೇನೋ ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಮೋಜು ಮಸ್ತಿ ಮಾಡುತ್ತಾ ದರ್ಶನ್ ರವರು ಥೈಲ್ಯಾಂಡ್ನಲ್ಲಿ ಎಂಜಾಯ್ ಮಾಡುತ್ತಾ ಆರಾಮಾಗಿ ಇದ್ದರು ಎಂದು ತಿಳಿದು ಬಂದಿದೆ. ಆದರೆ ರಾಜ್ಯ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ಗೆ ಹೋದ ದರ್ಶನ್ ರವರ ಕೇಸ್ ಮುಂದೆ ಏನಾಗುತ್ತದೋ ಎಂದು ಎಲ್ಲರಿಗೂ ಕಾಡುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರು ನಿನ್ನೆ ತಾನೇ ಬೆಂಗಳೂರಿಗೆ ಬಂದು ಸೆಟಲ್ ಆಗಿದ್ದಾರೆ. ಇಂದು ಭಾನುವಾರ ಆಗಿರುವುದರಿಂದ ದರ್ಶನ್ ರವರನ್ನು ನೋಡಲು ಫ್ಯಾನ್ಸ್ ಹೆಚ್ಚಾಗಿ ಬಂದೆ ಬರುತ್ತಾರೆ ಎಂದು ತಿಳಿದು ದರ್ಶನ್ ರವರು ಆರ್ ಆರ್ ನಗರದಲ್ಲಿರುವ ಮನೆಯಲ್ಲಿ ಇದ್ದರು. ದರ್ಶನ್ ರವರನ್ನು ನೋಡಲು ಬಂದ ಫ್ಯಾನ್ಸ್ಗಳ ಹರಿದು ಬಂದ ಫ್ಯಾನ್ಸ್ ಫ್ಯಾನ್ಸನ್ನು ಮೀಟ್ ಮಾಡಲು ದರ್ಶನ್ ರವರು ಸತತ ಮೂವತ್ತು ನಿಮಿಷಗಳ ಕಾಲ ಫ್ಯಾನ್ಸ್ಗಳನ್ನು ಮೀಟ್ ಮಾಡಲು ನಿಂತಿದ್ದರು. ಇದರಿಂದ ಬೆನ್ನು ನೋವು ಜಾಸ್ತಿಯಾಗಿದೆ ಎಂದು ತಿಳಿದು ಬೆನ್ನನ್ನು ಹಿಡಿದುಕೊಂಡು ಕುಂಟುತ್ತಾ ಓಡಾಡುತ್ತಿದ್ದರು. ಹೀಗೆ ದರ್ಶನ್ ರವರು ಕೋರ್ಟಿಂದ ಆಚೆ ಮನೆಯಿಂದ ಆಚೆ ಬರುತ್ತಿದ್ದಂತೆ ಫ್ಯಾನ್ಸ್ಗಳು ಕೂಗಾಡಲು ಚೀರಾಡಲು ತೊಡಗಿದ್ದರು. ಹೀಗೆ ದರ್ಶನ್ ರವರಿಗೆ ಬೆನ್ನು ನೋವು ಇರುವ ಕಾರಣ ಸುಪ್ರೀಂ ಕೋರ್ಟ್ಗೆ ಅದರ ಡಾಕ್ಟರ್ ಸರ್ಟಿಫಿಕೇಟ್ ಹಾಗೂ ಪ್ರತಿಯೊಂದನ್ನು ಬ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿದೆ ಎಂದು ಹೇಳಬಹುದು. ಇದರಿಂದಾಗಿ ದರ್ಶನ್ ರವರಿಗೆ ಬೇಲ್ ಸಿಕ್ಕೇ ಸಿಗುತ್ತದೆ ಎಂದು ಫ್ಯಾನ್ಸ್ಗಳೆಲ್ಲ ಮಾತನಾಡುತ್ತಿದ್ದಾರೆ. ಹೀಗಾಗಿ ದ ಪತಿ ಪತ್ನಿ ದ ವಿಜಯಲಕ್ಷ್ಮಿಯವರು ಕಂಗಾಲಾಗಿದ್ದಾರೆ. ಬ ತನ್ನ ಸ್ನೇಹಿತರ ಬಳಿ ಹೇಳಿಕೊಂಡಿದ್ದಾರೆ, ನಮ್ಮ ಯಜಮಾನರಿಗೆ ಬೇಲ್ ಸಿಕ್ಕರೆ ಸಾಕು ಎಂದು ಸಂತೋಷ ಟೆನ್ಷನ್ನಲ್ಲಿದ್ದಾರೆ. ಈ ದಿನ ವಿಜಯಲಕ್ಷ್ಮಿ ಅವರ ಬಗ್ಗೆ ಕಾಮೆಂಟ್ ಮಾಡಿ.